ಚೆನ್ನೈ ಕಾರಿಡಾರ್ ರಸ್ತೆ ಗುತ್ತಿಗೆದಾರರ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ರೈತರು ನಷ್ಟ ಆಗಬೇಕು? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ, ಸಾಲ ಮಾಡಿ ಬಂಡವಾಳ ಹಾಕಿ ಬೆಳೆದಿರುವಂತಹ ರೈತರ ಬೆಳೆಗಳು ಇವತ್ತು ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯ ಯಾವ ರೀತಿ ಅಂದರೆ, ಆ ರಸ್ತೆ ಹಾದು ಹೋಗುವ ಆಜುಬಾಜು ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಕ್ಯಾಪ್ಸಿಕಮ್ ಇರ್ಬೋದು, ಹೂ ಬೆಳೆ ಇರ್ಬೋದು, ರೇಷ್ಮೆ ಇರ್ಬೋದು, ಟೊಮಾಟೊ ಇರ್ಬೋದು, ಸಂಪೂರ್ಣವಾಗಿ ಆ ಟಿಪ್ಪರ್ ಲಾರಿಗಳು ಸೃಷ್ಟಿ ಮಾಡುತ್ತಿರುವ ಧೂಳಿನಿಂದ ನಷ್ಟವಾಗ್ತಾ ಇದೆ. ಇವತ್ತು ನಾವು ಕಲ್ಕೆರೆ ಪ್ರಗತಿಪರ ರೈತ ಸತೀಶ್ ಗೌಡ ಅವರ ತೋಟದಲ್ಲಿದ್ದೀವಿ. ಅವರು ಒಂದೂವರೆ ಎಕರೆ ಕ್ಯಾಪ್ಸಿಕಮನ್ನು ಸುಮಾರು ಹತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿದ್ದಾರೆ. ಮಾರ್ಕೆಟಲ್ಲಿ ಇವತ್ತು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಗುಣಮಟ್ಟದ್ದು. ಆದರೆ ಈ ಒಂದು ಚೆನ್ನೈ ಕಾರಿಡಾರ್ ಪಕ್ಕದಲ್ಲಿರುವಂಥ ಈ ಒಂದು ಇದಕ್ಕೆ ಸಂಪೂರ್ಣವಾಗಿ ನಾನು ನೋಡ್ತಾ ಇದ್ದೀನಿ ನೋಡಿ, ಸಂಪೂರ್ಣವಾಗಿ ಧೂಳಿಂದ ಗೆದ್ದಿದೆ. ಯಾಕಂದರೆ ನಿನ್ನೆ ಮೊನ್ನೆ ಮಳೆ ಬಿದ್ದಿರೋದಕ್ಕೆ ಸ್ವಲ್ಪ ಧೂಳು ಹೋಗಿದೆ. ಆ ಧೂಳು ಹೋಗಿದ್ರು ಒಳಗಡೆ ಇರೋ ಕಾಯಿ ಮೇಲಿನ ಧೂಳು ಹೋಗಿಲ್ಲ ಕಾರಣ ಅವ್ರು ಮಾರ್ಕೆಟ್ ತಗೊಂಡ್ರೆ ಇದನ್ನು ಕೇಳೋರೇ ಇಲ್ಲ, ಎತ್ಕೊಂಡು ಚರಂಡಿಗೆ ಹಾಕ್ಬಿಟ್ಟು ಬರ್ತಾ ಇದ್ದಾರೆ. ಅವರು ಖಾಸಗಿ ಸಾಲ ಮಾಡಿ ಹೆಂಡತಿ ಮಾ ಹೆಂಡತಿಗಳ ಒಡವೆಲಿ ಎತ್ಕೊಂಡು ಹೋಗಿ ಬ್ಯಾಂಕಲ್ಲಿ ಇಟ್ಟು ಇವತ್ತೇನು ಬಂಡವಾಳ ಹಾಕಿದ್ದಾರೆ. ಆ ಬಂಡವಾಳ ಹಾಕಿರುವಂತಹ ರೈತ ನಷ್ಟ ಆಗಿದ್ದಾನೆ. ಸಂಬಂಧಪಟ್ಟ ಒಂದು ಏನು ಇವತ್ತು ದಿಲೀಪ್ ಬಿಲ್ಡರ್ಸ್ ಅಂತ ಕಾರ್ತಿಕ್ ರೆಡ್ಡಿ ಅಂತಿದ್ದಾರೆ, ಅವರು ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಯಿಂದ ಅವರು ವರದಿಯನ್ನು ತಂದುಕೊಡ್ತಾರೆ ರೈತರು. ಸ್ವಾಮಿ ನಂದು ಹತ್ತು ಲಕ್ಷ ಲಾಸ್ಟ್ ಆಗಿದೆ ಅಂತ ಅವ್ರು ಏಳು ಲಕ್ಷಕ್ಕೆ ಬರ್ಕೊಟ್ಟಿದ್ದಾರೆ. ಆಯ್ತು, ಆ ಏಳು ಲಕ್ಷ ರೂಪಾಯಿ ನಿಮ್ಮ ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟು ಕೊಡಪ್ಪ ಪರಿಹಾರ ಅಂತ ಹೇಳಿದ್ರೆ, ಅದೇನು ಮಾಡ್ತೀಯ ಮಾಡ್ಕೋ, ನಾವು ಕೊಡಲ್ಲ ಪರಿಹಾರ ಅಂತ ಹೇಳಿದ್ರೆ ಇವ್ರ ಅಪ್ಪನ ಮನೆ ಗಂಟೆ ಕೊಡ್ತಾ ಇದ್ದಾನ. ನಮ್ಮ ರಸ್ತೆ ಸ್ವಾಮಿ, ನಮ್ಮ ರೋಡ್ ಸ್ವಾಮಿ, ಅದು ನಾವು ನಮ್ಮ ಜಮೀನಲ್ಲಿ ನೀನು ಮಾಡ್ತಾ ಇರೋ ರಸ್ತೆ, ನಮ್ಮ ಬೆಳೆ ನಷ್ಟ ಆಗಿದೆ, ನೀನು ಪರಿಹಾರ ಕೊಡು ಅಂತ ಕೇಳ್ತಾ ಇದ್ದೀವಿ. ಆದರೆ ನೀನು ನಿರ್ಲಕ್ಷ್ಯ ಮಾಡ್ತಾ ಇದೀಯಾ. ರೈತರ ಹೆಸರಿನಲ್ಲಿ ಏನು ಭೂ ಪರಿಹಾರಕ್ಕೋಸ್ಕರ ರೈತರ ಹತ್ರ ನೀವು ದಾಖಲೆ ತಗೊಂಡಿದ್ದೀರಾ, ಆ ದಾಖಲೆಗಳನ್ನು ಉಪಯೋಗಿಸ್ಕೊಂಡು ಮಾಲೂರಿಂದ ಮುಳುಬಾಗ್ಲು ಗಡಿಬಾಗ್ಲು ಗಂಟ ಸುಮಾರು ಐವತ್ತು ಕೋಟಿ ರೂಪಾಯಿ ಮ ಇದು ಏನು ಬೆಳೆಗಳ ಪರಿಹಾರವನ್ನು ನೀವು ನಕಲಿ ದಾಖಲೆ ಸೃಷ್ಟಿ ಮಾಡಿ ಲೂಟಿ ಮಾಡಿರುವಂಥ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ. ಈ ಕೂಡಲೇ ನಮ್ಮ ಪ್ರಗತಿಪರ ರೈತರಾದಂತಹ ಕಲ್ಲಕೆರೆ ಸತೀಶ್ ಗೌಡ ಅವರಿಗೆ ಮೂರು ದಿನದ ಒಳಗೆ, ಅಂದರೆ ಮಂಗಳವಾರ ಸಂಜೆಯವರೆಗೆ ದಿಲಿ ದಿಲೀಪ್ ಬಿಲ್ಡರ್ಸ್ ಮಾ ಇವರು ಗುತ್ತಿಗೆದಾರರಂಥ ಕಾರ್ತಿಕ್ ರೆಡ್ಡಿ ಅವರು ಅವರಿಗೆ ಪರಿಹಾರವನ್ನು ಕೊಡದೇ ಇದ್ದರೆ ಖಂಡಿತವಾಗಲೂ ನಾವು ಪತ್ರಿಕಾ ಹೇಳಿಕೆ ಮುಖಾಂತರ ಏನು ಹೇಳಿಕೆ ಹಾಕಿದರೆ ಹದಿನೈ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕೋಲಾರ ಬಂಗಾರಪೇಟೆ ರಾಜ್ಯ ಹೆದ್ದಾರಿ ಬೀರಂಡಹಳ್ಳಿ ಗೇಟನ್ನು ನಷ್ಟ ಕ್ಯಾಪ್ಸಿಕಮ್ ಮತ್ತು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ರೈತ ವಿರೋಧಿ ಮತ್ತು ದಬ್ಬಾಳಿಕೆ ಮಾಡುತ್ತಿರುವ ದಿಲೀಪ್ ಬಿಲ್ಡರ್ ಅವರ ಅಟ್ಟಹಾಸವನ್ನು ಇಳಿಸಿ ನೊಂದ ರೈತರಿಗೆ ಪರಿಹಾರ ಕೊಡ್ತೀವಿ. ನೀವೇನಾದರೂ ಪರಿಹಾರ ಕೊಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಏನು ಕಾಮಗಾರಿ ಮಾಡ್ತಾ ಇದ್ದೀರಾ ಆ ಕಾಮಗಾರಿಯನ್ನು ಬುಧವಾರ ಸಂಜೆ ಇಲ್ಲವಂದ್ರೆ ಗುರುವಾರದಿಂದ ಮತ್ತೆ ಅದೇ ರಸ್ತೆಯಲ್ಲಿ ಹೋರಾಟ ಮಾಡುವ ಮುಖಾಂತರ ಯಾವುದೇ ಕಾಮಗಾರಿಗೆ ಅವಕಾಶ ನೀಡದಂತೆ ಬೃಹತ್ ಮೊತ್ತದ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಸಂಬಂಧಪಟ್ಟ ಇಲಾಖೆಗಳಿಗೆ ಎಚ್ಚರಿಕೆ ನೀಡೋದ್ರೊಂದಿಗೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ರಾಜ್ಯ ಹೆದ್ದಾರಿ ಏನು ಬೀರಂಡಲ್ ಗೇಟ್ ಬಂದ್ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಒಂದು ಹೋರಾಟದ ಸ್ಥಳಕ್ಕೆ ಮಾನ್ಯ ಪೊಲೀಸರ ಅಧಿಕಾರಿಗಳನ್ನು ಮನವಿ ಮಾಡ್ತಾ ಇದ್ದೀವಿ. ನೀವು ನಮಗೆ ಅನುಮತಿಯನ್ನು ಕೊಡಬೇಕು, ನೊಂದ ರೈತರಿಗೆ ನ್ಯಾಯ ಕೊಡಬೇಕು ಮತ್ತು ಸಂಬಂಧಪಟ್ಟ ತೋಟಗಾರಿಕೆ, ರೇಷ್ಮೆ, ಕೃಷಿ ಮತ್ತು ತಾಲೂಕು ದಂಡಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಆ ಹೋರಾಟದ ಸ್ಥಳಕ್ಕೆ ಬಂದು ರೈತರಿಗೆ ನ್ಯಾಯ ಕೊಡಿಸೋವರೆಗೂ ನಾವು ಹೋರಾಟ ಹಿಂಪಡೆಯೋದಿಲ್ಲ ಅಂತೇಳಿ ನಮ್ಮ ಪತ್ರಿಕಾ ಮತ್ತು ಮಾಧ್ಯಮದ ಮುಖಾಂತರ ಹೇಳಿಕೆ ನೀಡ್ತಾ ಇದ್ದೀವಿ.
ನಮ್ಮ ಹೆಸರು ಸತೀಶ್ ಅಂತ ಹೇಳ್ಬಿಟ್ಟು ಐತಂಡಳ್ಳಿ ವಿಲೇಜ್ ಸೇರಿದವನು. ನಮ್ಮ ತೋಟ ಬಂದು ಒಂದೂವರೆ ಎಕರೆ ಇದೆ ಕ್ಯಾಪ್ಸಿಕಮ್ಮು. ಇಲ್ಲಿ ಬಂದು ಏನೋ ನೈಸ್ ರೋಡು ಪಕ್ಕದಲ್ಲಿ ಹೋಗ್ತಾ ಇದೆ. ಏನೋ ಧೂಳು ಬಂದು ಕೂತ್ಕೊಂಡು ಒಂದೂವರೆ ಎಕರೆನೂ ಲಾಸ್ ಆಗಿದೆ. ಹತ್ತು ಲಕ್ಷ ರೂಪಾಯಿ ನಮ್ಮ ಬಂಡವಾಳ ಬಿದ್ದಿದೆ. ಮಾರ್ಕೆಟಲ್ಲಿ ಇದನ್ನು ಕೇಳೋನೇ ಇಲ್ಲ. ಬೇರೆ ಕಾಯಿ ಬಂದು ಅರವತ್ತು ರೂಪಾಯಿ ಹೋಗ್ತಾ ಇದೆ. ಆದ್ದರಿಂದ ನಮಗೆ ಈ ಲಾಸ್ನ ಪರಿಹಾರಕ್ಕೆ ತೋಟಗಾರಿಕೆಯವರು ಲೆಟ್ರ್ ಕೊಟ್ಟಿದ್ದಾರೆ. ಆದರೆ ನೈಸ್ ರೋಡವ್ರು ಬಂದು ನಮಗೆ ಕೊಡೋಕೆ ಬರಲ್ಲ ಅಂತೇಳಿ ಕೈ ಎತ್ತಿದ್ದಾರೆ. ಆದ್ದರಿಂದ ನಾವು ಹದಿನೈದನೇ ತಾರೀಕು ಅವ್ರೇನಾದರೂ ಪರಿಹಾರ ಕೊಟ್ಟಿಲ್ಲ ಅಂದರೆ ರೋಡಲ್ಲಿ ಕೂತ್ಕೊಂಡು ಧರಣಿ ಮಾಡ್ತೀರಿ. ಇಷ್ಟು ಮಾತ್ರ.